ಗಂಗಾವತಿಗೆ ಕಂದಾಯ ಉಪವಿಭಾಗ ಸ್ಯಾಂಕ್ಷನ್ ಮಾಡೋ ವಿಚಾರದೊಳಗೆ ಕಲಬುರಗಿ ಒಳಗೆ ಏನು ಕ್ಯಾಬಿನೆಟ್ ಮೀಟಿಂಗ್ ಆತಲ್ಲ, ಅದರೊಳಗೆ ಪ್ರಸ್ತಾವನೆ ಬಂದಿತ್ತು, ಅವರು ಅನುಮೋದನೆಯೂ ಕೊಟ್ಟರು. ಆ ರೀತಿಯಿಂದ ಕುಷ್ಟಗಿಯ ಸಂಘ ಸಂಸ್ಥೆಗಳು ಇದೇ ದಿನಾಂಕ 5ನೇ ತಾರೀಕು ಪ್ರತಿಭಟನೆ ಕರೆದಾರ. ಎದಕ್ಕಂತಂದ್ರೆ ಗಂಗಾವತಿಗೆ ಕಂದಾಯ ಉಪವಿಭಾಗ ಬೇಡ, ಕೊಪ್ಪಳನೂ ನಮ್ಗೆ ಸೂಕ್ತ ಇರ್ಬೋದು, ಆದ್ರೆ ಸಾಕಷ್ಟು ಅನ್ಯಾಯ ಆಗಕತ್ತಾವು ಕುಷ್ಟಗಿಗೆ, ಯಾಕೆ ಕುಷ್ಟಗಿಗೆ ಕೊಡಬಾರ್ದು ಅನ್ನೋ ದೃಷ್ಟಿಕೋನದಿಂದ ಅವರು ಪ್ರತಿಭಟನೆಗೆ ಕರೆ ಕೊಟ್ಟಾರ. ಇದ್ರ ಬಗ್ಗೆ ಪ್ರತಿಭಟನೆಗೆ ತಮ್ಮದು ಬೆಂಬಲ ಇದೆಯಾ?
ಮೊಟ್ಟ ಮೊದಲಿಗೆ ಕರ್ನಾಟಕ ಸರ್ಕಾರ ಕೊಪ್ಪಳ ಜಿಲ್ಲೆಯ ಉಪವಿಭಾಗಾಧಿಕಾರಿ ಕಚೇರಿಯನ್ನು ಮತ್ತೊಂದು ವಿಭಾಗ ಕಚೇರಿಯನ್ನು ಗಂಗಾವತಿಯಲ್ಲಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿದೆ. ಇದನ್ನು ನಾನು ಸ್ವಾಗತ ಮಾಡ್ತೇನೆ. ಯಾಕಂದರೆ ಗಂಗಾವತಿ, ಕಾರಟಗಿ, ಕನಕಗಿರಿ ಭಾಗದ ರೈತರಿಗೆ ಅನುಕೂಲ ಆಗುತ್ತೆ. ಇದನ್ನು ನಾನು ಸ್ವಾಗತ ಮಾಡ್ತೇನೆ. ಅದರ ಜೊತೆಗೆ ಕುಷ್ಟಗಿ ತಾಲೂಕನ್ನು ಗಂಗಾವತಿ ಉಪವಿಭಾಗಕ್ಕೆ ಸೇರ್ಪಡೆ ಮಾಡುವುದನ್ನು ನಾನು ಖಂಡಿಸ್ತೇನೆ, ವಿರೋಧಿಸ್ತೇನೆ. ಯಾವ ಕಾರಣಕ್ಕೂ ಕೂಡ ರೈತ ಸಂಘ ಅಲ್ಲಿ ಉಪವಿಭಾಗಕ್ಕೆ ಸೇರ್ಪಡೆ ಆಗಲಿಕ್ಕೆ ನಾವು ಒಪ್ಪೋದಿಲ್ಲ, ನಾವು ಸೇರೋದಿಲ್ಲ. ಅದು ಯಾವ ರೀತಿಯ ಉಗ್ರ ರೀತಿಯ ಹೋರಾಟಗಳಾದರೂ ಕೂಡ ಆ ಹೋರಾಟಗಳನ್ನು ಮಾಡ್ತೀವಿ ಹೊರತು ನಾವು ಅಲ್ಲಿ ಸೇರಲಿಕ್ಕೆ ತಯಾರಿಲ್ಲ, ಸೇರಿಸಬಾರ್ದು ಅಂಥೇಳಿ ನಮ್ಮ ಹೋರಾಟ. ಅದರ ಜೊತೆಗೆ DYSP ಕಚೇರಿಯನ್ನು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ KEB ಕಚೇರಿಯನ್ನು, ಕೆಲವು ಕಚೇರಿಗಳನ್ನು ಗಂಗಾವತಿಯಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಇವತ್ತು ನಾವು ಕುಷ್ಟಗಿ ಭಾಗದ ರೈತರು ಹೋರಾಟ ಮಾಡಲಿಕ್ಕೆ ತಯಾರಿದ್ದೇವೆ. ಆ DYSP ಕಚೇರಿ ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಚೇರಿ ನಮಗೆ ಕುಷ್ಟಗಿಗೆ ಬರಬೇಕು. ಇಲ್ಲಿಯೇ ಉಪವಿಭಾಗಾಧಿಕಾರಿಯ ಕಚೇರಿಯನ್ನು ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡ್ತೀವಿ. ಇಲ್ಲಿ ಆದರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಭಾರೀ ಭ್ರಷ್ಟಾಚಾರ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಹೋರಾಟ ಆಗಿತ್ತು. ಆ ಸಂದರ್ಭದಲ್ಲಿ ಭ್ರಷ್ಟಾಚಾರ ಬಯಲಿಗೆ ಬಂತು. 26 ಅಧಿಕಾರಿಗಳು ಅಮಾನತು ಕೂಡ ಆದರು. ಆ ಅಮಾನತು ಆದಮೇಲೆ ಇಲ್ಲಿಯ ವಿಭಾಗ ಕಚೇರಿಯನ್ನು ತಗೊಂಡು ಹೋಗಿ ಕೊಪ್ಪಳಕ್ಕೆ ಶಿಫ್ಟ್ ಮಾಡಿದರು. ನಾನು ಅವತ್ತೇ ಆಕಳಕ್ಕೆ ಜ್ವರ ಬಂದರೆ ಎಮ್ಮಿಗೆ ಬರಿ ಎಳೆದ್ರಂತೆ ಅನ್ನುವಂಗೆ ಯಾಕೆ ನೀವು ಇಲ್ಲಿಂದ ಅಲ್ಲಿಗೆ ಒಯ್ದಿರಿ ಅಂತಕ್ಕಂಥದ್ದನ್ನು ವಿರೋಧ ಮಾಡಿದೆ. ಸರ್ಕಾರಕ್ಕೂ ಕೂಡ ನಾನು ಪತ್ರ ಬರೆದೆ. ಕಡೆಕೊಪ್ಪದಲ್ಲಿ ಸಣ್ಣ ನೀರಾವರಿ ಇಲಾಖೆಯ ಕೆರೆ ತುಂಬಿಸ್ಬೇಕಂತ ಯೋಜನೆಗೆ ಬಂದಿರತಕ್ಕಂಥ ಆಗಿನ ಸಣ್ಣ ನೀರಾವರಿ ಇಲಾಖೆಯ ಮಂತ್ರಿ ಮಧುಸ್ವಾಮಿಯವರಿಗೂ ಕೂಡ ನಾನು ಮನವಿ ಪತ್ರವನ್ನು ಕೊಟ್ಟಿದ್ದೆ. ನೀವು ಈಗ ಏನು ಕೊಪ್ಪಳದಲ್ಲಿ ಕಚೇರಿಯನ್ನು ಪ್ರಾರಂಭಿಸಿದಿರಿ, ಪ್ರತಿ ತಿಂಗಳ 50,000 ಅದಕ್ಕೆ ಬಾಡಿಗೆ ಇದೆ, ಇಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಇದೆ, ಬೇಕಾದಷ್ಟು ಆವರಣ ಇದೆ. ಈ ಕಚೇರಿಯನ್ನು ಮೊದಲಿನಂತೆ ನೀವು ಮತ್ತೆ ಅದೇ ಕುಷ್ಟಗಿಯಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ನಾನು ಸರ್ಕಾರಕ್ಕೆ ಮನವರಿಕೆ ಮಾಡುವ ಸಂಬಂಧಿಸಿದಂತೆ ಪತ್ರಗಳನ್ನು ಬರೆದಿದ್ದೇನೆ, ಸಂಬಂಧಿಸಿದ ಸಚಿವರಿಗೆ ಕೂಡ ಗಮನಕ್ಕೆ ತಂದಿದ್ದೇನೆ. ಈಗ ನಾವು ಇಡೀ ಈ ಕುಷ್ಟಗಿ ತಾಲೂಕಿನ ಸಮಸ್ತ ನಾಗರಿಕರು ವಿಚಾರ ಮಾಡಬೇಕಾಗಿದೆ. ಸಣ್ಣ ನೀರಾವರಿ ಇಲಾಖೆ ಮತ್ತೆ ಇಲ್ಲಿಗೆ ಬರಬೇಕು, ಉಪವಿಭಾಗಾಧಿಕಾರಿಗಳ ಕಚೇರಿ ಇಲ್ಲಿಗೆ ಬರಬೇಕು, DYSP ಕಚೇರಿ ಇಲ್ಲಿಗೆ ಬರಬೇಕು, ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಕಚೇರಿ ಇಲ್ಲಿಗೆ ಬರಬೇಕು. ಇಲ್ಲಿ ಬರೋದ್ರಿಂದ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇದೆ, ಇಲ್ಲಿ ರೈಲ್ವೆ ಮಾರ್ಗ ಇದೆ, ಇಲ್ಲಿ ಎಲ್ಲದಕ್ಕೂ ಕೂಡ ಈ ತಾಲೂಕು ಈಗಾಗಲೇ ಬೆಳೀತಾ ಇದೆ. ಹೀಗಾಗಿ ನಮ್ಮ ಒಕ್ಕೂರಿನ ಒಂದು ಧ್ಯೇಯವಾಕ್ಯ ಏನಾಗಬೇಕು ನಮ್ಮ ತಾಲೂಕಿನ ಎಲ್ಲ ಹೋರಾಟಗಾರರಂದರೆ, ನಾವು ಕೊಪ್ಪಳಕ್ಕೆ ಸೇರಿಸ್ರಿ ಅಂತ ಅನ್ನುವ ಬದಲು ಕುಷ್ಟಗಿಯಲ್ಲೇ ನಮ್ಮ ಎಲ್ಲ ಕಚೇರಿಗಳು ಆಗಬೇಕು. ಸೂಕ್ತವಾಗಿರ್ತಕ್ಕಂಥ ಸ್ಥಳಾವಕಾಶದ ಅವಕಾಶವೂ ಕೂಡ ಇಲ್ಲಿದೆ. ಈ ತಾಲೂಕು ಕೂಡ ಬೆಳೀತಿದೆ. ತೋಟಗಾರಿಕಾ ಕಚೇರಿಗಳು, ತೋಟಗಾರಿಕಾ ಬೆಳೆಗಳಿಂದ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ತಾಲೂಕು ನಮ್ಮದು. ನಾವೆಲ್ಲ ಹೋರಾಟಗಾರರು ಕೂಡ ಇದನ್ನೇ ವಿಚಾರ ಮಾಡಬೇಕಾಗಿದೆ. ನಾವು ಎಲ್ಲ ಕಚೇರಿಗಳಿಗೆ ಇಲ್ಲೇ ಬರಲಿ, ಇದು ಸೂಕ್ತವಾಗಿರ್ತಕ್ಕಂಥ ಪ್ರದೇಶ ಅಂತಕ್ಕಂಥ ವಿಚಾರ. ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣವಾಗಿ ನಾಳೆ ದಿನಾಂಕ 5/10/2024ರಂದು ಏನು ಎಲ್ಲ ಪ್ರಗತಿಪರ ಸಂಘಟನೆಯವರು, ವಿದ್ಯಾರ್ಥಿಗಳು, ಮಹಿಳೆಯರು, ವಿಚಾರವಂತರು, ಬುದ್ಧಿವಂತರು ಏನು ತೀರ್ಮಾನ ಮಾಡಿದ್ದಾರೆ, ನಾಳೆ 5ನೇ ತಾರೀಕಿಗೆ ಹೋರಾಟ ಮಾಡ್ಬೇಕಂತೇಳಿ, ಆ ಹೋರಾಟಕ್ಕೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಪೂರ್ಣವಾಗಿ ಬೆಂಬಲ ನೀಡುತ್ತೆ. ಅದರ ಜೊತೆಗೆ ನಾನು ಈ ಮೂಲಕ ನನ್ನ ರೈತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, 5ನೇ ತಾರೀಕಿಗೆ ಏನು ಹೋರಾಟ ನಡೀತಾ ಇದೆ, ಆ ಹೋರಾಟಕ್ಕೆ ಸಂಪೂರ್ಣವಾಗಿ ತಾವು ಬೆಂಬಲ ಕೊಡಬೇಕು. ಅವತ್ತು ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಉಪವಿಭಾಗ ಕಚೇರಿ ಗಂಗಾವತಿಗೆ ಹೋದರೆ ನಮಗೆ ತುಂಬ ಅನಾನುಕೂಲಗಳಾಗ್ತವೆ. ಈಗ 371J ಕಲಮಿನ ಕಾಗದ ಪತ್ರ ತಗೊಂಡು ಬರಬೇಕಾದ್ರೂ ನಾವು ಅಲ್ಲಿಗೆ ಹೋಗಬೇಕಾಗುತ್ತೆ AC ಅವ್ರ ಹತ್ರ. ಆಮೇಲೆ ಭೂ ವ್ಯಾಜ್ಯಗಳ ಪರಿಹಾರಕ್ಕಾಗಿ ಕೂಡ ನಾವು ಅಲ್ಲಿ ಬೇಕಾಗುತ್ತೆ. ನಾವು ಭೂ ಸ್ವಾಧೀನ ಪ್ರಕ್ರಿಯೆ ಕೂಡ ನಾವು ಅಲ್ಲಿಗೆ ಹೋಗಬೇಕಾಗುತ್ತೆ. ಇಂಥವು ಅನೇಕ ಕಾರ್ಯಕ್ರಮಗಳು, ರೈತರಿಗೆ ಸಂಬಂಧಿಸಿದಂಥ ಕಾರ್ಯಕ್ರಮಗಳು AC ಅವರ ಉಪವಿಭಾಗಾಧಿಕಾರಿ ಹತ್ರ ಇರ್ತವೆ. ಹಿಂಗಾಗಿ ಉಪವಿಭಾಗಾಧಿಕಾರಿ ಕಚೇರಿ ಕೊಪ್ಪಳದಿಂದ ಗಂಗಾವತಿಗೆ ಆದರೆ ನಮಗೆ ತೊಂದರೆ ಆಗುತ್ತೆ. ಈಗ ನಮ್ಮ ಹೋರಾಟ ಏನಾಗ್ತಾ ಇದೆ, ಗಂಗಾವತಿಯಿಂದ ಬೇಡ ಕೊಪ್ಪಳಕ್ಕೆ ಮಾಡ್ತಾ ಇದ್ದೀವಿ ಅಂತ, ಕೊಪ್ಪಳಕ್ಕೆ ಇರಲಿ ಅಂತೇಳಿ. ಎಲ್ಲ ಕಚೇರಿಗಳು ನಮಗೆ ಸಂಬಂಧಿಸಿರ್ತಕ್ಕಂಥವು ಇಲ್ಲೇ ಆಗಬೇಕು ಕುಷ್ಟಗಿ ತಾಲೂಕಿಗೆ ಅಂಥೇಳಿ ನನ್ನ ಆಗ್ರಹ.
ಎಲ್ಲ ರೀತಿಯಿಂದನೂ ರೈತಾಪಿ ವರ್ಗ 80% ಕಂದಾಯ ಒಳಗನ ಬರ್ತಾರ.
ಎಸ್,
ಕಂದಾಯನ ನೆಚ್ಕೊಂಡಾರ. ಪ್ರತಿ ಸಾರ್ತಿ ಕಂದಾಯಕ್ಕ ಒಂದೊಂದು ವ್ಯಾಜ್ಯ ತಗೊಂಡು ರೈತ ಹೋಗಕ್ಕಾಗತ್ತ? ಪ್ರತಿ ಸಾರ್ತಿ ಹೋಗಕ್ಕಾಗತ್ತ?
ಸಾಮಾನ್ಯವಾಗಿ ಉಪವಿಭಾಗಾಧಿಕಾರಿಗಳ ಕಚೇರಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ರೈತ ವರ್ಗಕ್ಕೆ. ಹೀಗಾಗಿ ಗಂಗಾವತಿ ಆದರೆ ಬಹಳ ತೊಂದರೆ ಆಗ್ತದೆ ನಮ್ಮ ರೈತರಿಗೆ. ನಮಗೆ ಸೂಕ್ತವಾಗಿರ್ತಕ್ಕಂಥದ್ದು ಕೊಪ್ಪಳನೇ. ಆದರೆ ಒಂದು ಉಪವಿಭಾಗ ಮಾಡಬೇಕು ಅನ್ನೋದಾದರೆ ಯಾಕೆ ಆ ಉಪವಿಭಾಗವನ್ನು ಕುಷ್ಟಗಿಯಲ್ಲಿ ಮಾಡಬಾರ್ದು? ಸಣ್ಣ ನೀರಾವರಿ ಇಲಾಖೆಯನ್ನು ವಿಭಾಗ ಕಚೇರಿಯನ್ನು ಸುಮಾರು 12 ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈಗಾಗಲೇ ನಮ್ಮ ಹಿರಿಯರು 25-30 ವರ್ಷಗಳಿಂದಲೇ ಕಚೇರಿ ಮಾಡಿದ್ದರು. ಇಲ್ಲಿ ಮಾಡೋದ್ರಿಂದ ಒಂದು ಸಮತೋಲನ ಕಾಯ್ದುಕೊಂಡಂಗಾಗತ್ತಾ? ಸರ್ಕಾರ ಹಿಂಗೆ ವಿಚಾರ ಮಾಡಬೇಕು. ನಾಳೆ ಸಿದ್ದರಾಮಯ್ಯನವರು ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ 4ನೇ ತಾರೀಕಿಗೆ. ಸಾಧ್ಯ ಆದರೆ ನಾವು ಕೂಡ ಅವರಿಗೆ ಭೇಟಿಯಾಗಿ ಯಾಕೆ ನೀವು ಕುಷ್ಟಗಿಯನ್ನೇ ಉಪವಿಭಾಗಾಧಿಕಾರಿಗಳ ಕಚೇರಿಯನ್ನು ಕುಷ್ಟಗಿಯಲ್ಲಿ ಯಾಕೆ ಮಾಡಬಾರ್ದು, ಸಣ್ಣ ನೀರಾವರಿ ಇಲಾಖೆ ಕಚೇರಿಯನ್ನು ಮತ್ತೆ ಅಲ್ಲಿಗೆ ತರಬೇಕು. ಈಗ ನೋಡಿರಿ, ಆ ಬಿಲ್ಡಿಂಗು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬಿಲ್ಡಿಂಗ್ ಪಾಳು ಬಿದ್ದಿದೆ, ಅದು ಪಾಳು ಬಿದ್ದಿದೆ.
ಸರ್ಕಾರದ ಖಜಾನೆ,
ಸರ್ಕಾರದ ಖಜಾನೆಗೆ ಸುಮ್ಮನೆ ನಷ್ಟ ಆಗ್ತಾ ಇದೆ. ಪ್ರತಿ ತಿಂಗಳ 50,000 ಲಕ್ಷ ರೂಪಾಯಿ ಬಾಡಿಗೆ, ತೆರಿಗೆದಾರರ ಹಣ ಯಾಕೆ ವ್ಯರ್ಥ?
ತೆರಿಗೆದಾರರ ಹಣ.
ಈಗಾಗಲೇ ಇರ್ತಕ್ಕಂಥ ಕಟ್ಟಡವನ್ನು ಬಳಕೆ ಮಾಡ್ದೇನೆ ಅದನ್ನು ಪಾಳು ಬಿಟ್ಟು ಕೊಪ್ಪಳದಲ್ಲಿ ಮಾಡಿ ಬಾಡಿಗೆ ಕಚೇರಿ ಮಾಡುವುದರಲ್ಲಿ ಅರ್ಥ ಏನಿದೆ? ಇದು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಸರ್, ಸಾಮಾನ್ಯವಾಗಿ ಏನು ಮಾಹಿತಿ ಬಂತು, ಮಾಧ್ಯಮದಲ್ಲಿ ಬಂತು, ಅದನ್ನು ಓದಿದ ಮೇಲೆ ಇದು ನಾನು ಮೊಟ್ಟ ಮೊದಲನೇದಾಗಿ ಗೊತ್ತಿರಬೇಕಾದವರಿಗೆ ಗೊತ್ತು ಮಾಡಿದ ವಿಚಾರ ಮಾಧ್ಯಮ, ನಿಜವಾಗಿಯೂ ಅದನ್ನು ನಾನು ಶ್ಲಾಘನೆ ಮಾಡ್ತೀನಿ. ಯಾಕೆಂದರೆ ಮಾಜಿ ಶಾಸಕರಿಗೂ ಕೂಡ ಮತ್ತು ಹಾಲಿ ಶಾಸಕರಿಗೆ ಇದರ ಬಗ್ಗೆ ಗಮನಕ್ಕೆ ಗೊತ್ತಿಲ್ಲ. ಇದು ಮಾಧ್ಯಮದಲ್ಲಿ ಬಂದಾಗನೇ ಗೊತ್ತಾಯಿತು. ಗೊತ್ತಾದ ಮೇಲೆ ಮಾನ್ಯ ಮಾಜಿ ಶಾಸಕರು ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿದ ಮೇಲೆ 2021ರಲ್ಲಿ ಅದು ಪ್ರಸ್ತಾವನೆ ಹೋಗಿದೆ. ಅದು AC ಅವರು ಈ ರೀತಿ ತನ್ನ ಕೆಲಸದ ಹೊರೆ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ತಮ್ಮ ಪ್ರಸ್ತಾವನೆಯನ್ನು ಇನ್ನೊಂದು ಉಪವಿಭಾಗಾಧಿಕಾರಿ ಕಚೇರಿಯನ್ನು ಮಾಡಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಮಾನ್ಯ AC ಅವರು DC ಅವರು ಕಳಿಸ್ತಾರೆ. DC ಅವರು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದಾರೆ. ಅದರ ಜೊತೆಗೆ ಚರ್ಚೆಯಾಗಿ ಮೊನ್ನೆ ಕಲ್ಯಾಣ ಕರ್ನಾಟಕದ ಶಾಸಕಾಂಗ ಸಭೆಯಲ್ಲಿ ಇದಕ್ಕೆ ಒಂದು ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ಅಲ್ಲಿ ಒಂದು ಸಮ್ಮತಿ ಸಿಕ್ಕಿದೆ. ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಏನಿತ್ತಪ್ಪ ಅಂತಂದರೆ, ಕೊಪ್ಪಳದಿಂದ ಗಂಗಾವತಿಗೆ ಹೋಗೋದು ಬೇಡ, ಕುಷ್ಟಗಿ ನಮಗೆ ಕೊಪ್ಪಳನೇ ಇರಲಿ, ಯಾಕಂದರೆ ನಾವು ಹೋಗಿ ಬರಲಿಕ್ಕೆ ಅನುಕೂಲ ಆಗ್ತದೆ. AC ಆಫೀಸಿಗೆ ಹೋದ್ವಿ, ಅಲ್ಲಿ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡುವ ಸಂದರ್ಭ ಬಂತಂದರೆ ಅದೇ ಕಟ್ಟಡದಲ್ಲಿ ಭೇಟಿ ಆಗ್ಬೋದು ನಾವು. ಅದಾದ ಮೇಲೆ ನಮಗೆ ಬಹಳ ಸಮೀಪವಾಗಿರ್ತಕ್ಕಂಥ 50 ಕಿಲೋಮೀಟ್ರಲ್ಲಿದ್ದೀವಿ, ಬಸ್ಸುಗಳು ಬೇಕಾದಷ್ಟು ನಮಗೆ ಅವಕಾಶಗಳದಾವ. ನಾವು ಹೋಗಿ ಒಂದು ತಾಸಿನಾಗ ಹೋಗಿ ಒಂದು ತಾಸಿನಾಗ ಬರ್ತಕ್ಕಂಥದ್ದಕ್ಕೆ ಭಾಳ ಅವಕಾಶ ಇದೆ. ಹೀಗಾಗಿ ಮೊದಲಿನಂತೆ ನಮ್ಗೆ ಹೆಂಗೆ ಕೊಪ್ಪಳದಾಗ ಅದೀವಿ ಹಂಗೆ ಕೊಪ್ಪಳದಾಗೆ ಇರಲಿ ಅಂತಕ್ಕಂಥ ಮಾತನ್ನು ಸಾಮಾನ್ಯವಾಗಿ ನಾವು ಹಿಂದಕ್ಕೆ ಅದನ್ನೇ ಹೇಳಿ ಹೋರಾಟದಲ್ಲಿ ಮೊನ್ನೆ. ಅದಾದ ಮಾನ್ಯ ಶಾಸಕರು ಏನು ಹೇಳಿದರು, ಮಾಜಿ ಶಾಸಕರು, ಅದಾದ ಮರುದಿವಸವೇ ನಾವು ಕೂಡ ಪ್ರತಿಭಟನೆ ಮಾಡಿದ್ವಿ. ರೈತ ಸಂಘದವರೆಲ್ಲರೂ ಪ್ರತಿಭಟನೆ ಮಾಡಿದ್ವಿ. ನಾವು ಕೂಡ ಅದನ್ನೇ ಹೇಳಿದ್ವಿ, ಕೊಪ್ಪಳದಲ್ಲಿ ಇರಲಿ ಅಂತೇಳಿ. ಆದರೆ ಮುಂದುವರಿದ ಭಾಗವಾಗಿ ಇವತ್ತು ನಮಗೆ ಮತ್ತೆ ಜ್ಞಾನೋದಯ ಆಗಿದೆ ಎಲ್ಲರಿಗೂ, ಭಾಳಷ್ಟು ಮಂದಿಗೆ ಇದು ಒಳ್ಳೆಯ ವಿಚಾರ. ಯಾಕೆ ಗಂಗಾವತಿ ಕೊಪ್ಪಳ ಅನ್ನೋ ಬದಲು ಯಾಕೆ ಕುಷ್ಟಗಿಯಲ್ಲಿ ಆಗಬಾರ್ದು? ಕುಷ್ಟಗಿಯಲ್ಲಿ ಬೇಕಾದಷ್ಟು ಕುಡಿಯೋ ನೀರಿನ ಸಮಸ್ಯೆ ಇಲ್ಲ ನಮಗೆ, ರಾಷ್ಟ್ರೀಯ ಹೆದ್ದಾರಿ ಇಲ್ಲ, ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿಲ್ಲಿದಾವ, ಇಲ್ಲಿ ಜಮೀನುಗಳದಾವ, ಬೇಕಾದಷ್ಟು ಸರ್ಕಾರಿ ಜಮೀನುಗಳದಾವ.
ವಿಪುಲ ಅವಕಾಶಗಳು, ಸರ್ಕಾರಿ ಜಮೀನು.
ಹೀಗಾಗಿ ಯಾಕೆ ನಾವು ಎಲ್ಲರಿಗೂ ಇತ್ತೀಚೆಗೆ ಮತ್ತೆ ಪ್ರಾರಂಭ ಆಗಿದೆ, ಯಾಕೆ ನಮಗೆ ಎಲ್ಲ ಕಚೇರಿಗಳು ಕುಷ್ಟಗಿಗೆ ಬರಬಾರ್ದು, ಕುಷ್ಟಗಿ ಯೋಗ್ಯವಾಗಿರ್ತಕ್ಕಂಥದ್ದು, ಹೀಗಾಗಿ ಕುಷ್ಟಗಿನೇ ಆಗಲಿ ಅಂತಕ್ಕಂಥ ಒತ್ತಡವನ್ನು ನಾವೆಲ್ಲರೂ ಮಾಡ್ತಾಯಿದ್ದೀವಿ.
ಎಲ್ಲ ಹೆಚ್ಚಾನು ಹೆಚ್ಚು ಎಲ್ಲ ಸರ್ಕಾರಿ ಕಚೇರಿಗಳು ಮುಖ್ಯ ರಸ್ತೆಗೆ ಅಂಟುಕೊಂಡದಾವ ಕುಷ್ಟಗಿ ಒಳಗೆ.
ಈಗ ಇಲ್ಲಿ ಆ ಮಟ್ಟದ ಕಚೇರಿಗಳನ್ನು ಇಲ್ಲಿ ಮಾಡೋದ್ರಿಂದ ಕೇವಲ ಇಡೀ ಕುಷ್ಟಗಿ ತಾಲೂಕಿಗೆ ಅಷ್ಟಲ್ಲ, ಯಲಬುರ್ಗಾ ಬಾರ್ಡ್ರ್ ಒಂದು ಅರ್ಧ ತಾಲೂಕು, ಯಲಬುರ್ಗಾದ ಅರ್ಧ ತಾಲೂಕು ಕುಷ್ಟಗಿ ಅಂಟ್ಕೊಂಡಿದೆ. ವ್ಯಾಪಾರ ವಹಿವಾಟಿಗೂ ಇಲ್ಲೇ ಬರ್ತಾರೆ. ಸರ್ಕಾರಿ ಆಸ್ಪತ್ರೆ, ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನೀವು ನೋಡಿಬಿಟ್ರೆ ಸುಮಾರು 40%ಕ್ಕಿಂತ ಹೆಚ್ಚಿನ ರೋಗಿಗಳು ನಿಮಗೆ ಯಲಬುರ್ಗಾ ತಾಲೂಕಿನಲ್ಲಿ ಸಿಗ್ತಾರೆ. ಆಮೇಲೆ ಇಲ್ಲೆಲ್ಲ ವ್ಯಾಪಾರ, ಇಲ್ಲಿ ಬಜಾರ್ದಲ್ಲಿ ಏನು ಸಂತೆಗೆ ಬರ್ತಾರೆ, ಅದರಲ್ಲಿ ನೀವು ನೋಡಿಬಿಟ್ರೆ ಸುಮಾರು 50% ರೈತರು ಯಲಬುರ್ಗಾ ತಾಲೂಕದವ್ರು ಸಿಗ್ತಾರೆ. ಹೀಗಾಗಿ ಯಲಬುರ್ಗಾ ತಾಲೂಕಿನ ರೈತರಿಗೆ, ಕುಷ್ಟಗಿ ತಾಲೂಕಿನ ರೈತರಿಗೆ, ಗಂಗಾವತಿ ಭಾಗದ ಕನಕಗಿರಿಯವರೆಗಿನ ದವ್ರಿಗೂ ಕೂಡ ಇಲ್ಲಿ ಅನುಕೂಲ ಆಗುತ್ತೆ, ಮೆಣದಾಳವರೆಗೆ. ಹೀಗಾಗಿ ಇದು ಬಹಳ ಸೂಕ್ತವಾಗಿರ್ತಕ್ಕಂಥದ್ದು. ಮುಖ್ಯ ರಸ್ತೆಗೇ ಕಚೇರಿಗಳು, ಸರ್ಕಾರಿ ಕಚೇರಿಗಳು ಅಂಟ್ಕೊಂಡಿದ್ದಾವೆ ಇಲ್ಲೆಲ್ಲವೂ. ಹೀಗಾಗಿ ಬಹಳ ಸೂಕ್ತವಾಗಿರ್ತಕ್ಕಂಥ ಪ್ರದೇಶ ಕುಷ್ಟಗಿ. ಕುಷ್ಟಗಿಯನ್ನೇ ಉಪವಿಭಾಗಾಧಿಕಾರಿಗಳ ಕಚೇರಿಯನ್ನು ಕುಷ್ಟಗಿಯಲ್ಲಿ ಮಾಡಬೇಕು. ಅದರ ಜೊತೆಗೆ ಇಲ್ಲಿಂದ ಏನು ಸಣ್ಣ ನೀರಾವರಿ ಇಲಾಖೆ ಹೋಗಿದೆ ಅದು ಬರಬೇಕು. ಯಾಕಂದರೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಬರೋದ್ರಿಂದ ಸಿಂಧನೂರು, ಮಾನ್ವಿ, ಮಸ್ಕಿಗೆ ಏನು ಸಮೀಪ ಆಗುತ್ತೆ. ಇದನ್ನು ಈಗ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಬಾಡಿಗೆ ಕಟ್ಟಡದಲ್ಲಿ ಅಲ್ಲಿ ಸಣ್ಣ ನೀರಾವರಿ ಇಲಾಖೆ ಇದೆ, ತನ್ನ ಸ್ವಂತ ಕಟ್ಟಡ ಇಲ್ಲಿ ಐತಿ. ಆ ಕಟ್ಟಡದಲ್ಲಿ ಮತ್ತೆ ಹಿಂದಿನಂತೆ ಮತ್ತೆ ಇಲಾಖೆಯನ್ನು ಪ್ರಾರಂಭಿಸಬೇಕು ಅಂಥೇಳಿ ನಾನು ಈ ಮೂಲಕ ಒತ್ತಡ ಹೇರ್ತೀನಿ ಸರ್ಕಾರಕ್ಕೆ. ನಾವು ಎಚ್ಚರಿಕೆ ಕೊಡ್ತಕ್ಕಂಥ ಸ್ಥಿತಿ ಏನು ಇಲ್ಲ, ನಿರ್ಮಾಣ ಆಗಿಲ್ಲ. ಯಾಕಂದರೆ ಸರ್ಕಾರ ಅಲ್ಲೇ ಮಾಡ್ತಿರ್ತೀವಿ ಅಂತಕ್ಕಂಥ ಮಾತು, ಉದ್ದಟತನ ಈಗಾಗಲೇ ಯಾರೂ ತೋರಿಸಿಲ್ಲ. ಈಗಾಗಲೇ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಕಸ್ಮಾತ್ ನಿಮಗೆ ತೊಂದರೆ ಆಗುತ್ತೆ ಅನ್ನೋದಾದರೆ ಸರ್ಕಾರಕ್ಕೆ ನೀವು ನಿಮ್ಮ ಸಮಸ್ಯೆಯನ್ನು ಹೇಳಿದರೆ ಅದನ್ನು ಬಗೆಹರಿತೈತಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಯಾರ. ಈಗಾಗಲೇ ಗಂಭೀರವಾಗಿ ಸರ್ಕಾರ ಅಲ್ಲೇ ಮಾಡ್ತಿರ್ತೀವಿ, ಇಲ್ಲೇ ಮಾಡ್ತಿರ್ತೀವಿ ಅಂತಕ್ಕಂಥದ್ದೇನಿಲ್ಲ. ಹೀಗಾಗಿ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಳ್ತೀವಿ, ಆಗ್ರಹ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ, ಯಾವ ಕಾರಣಕ್ಕೂ ಕೂಡ ಗಂಗಾವತಿಗೆ ನಮ್ಮನ್ನು ಸೇರಿಸಬಾರ್ದು. ನಮ್ಮನ್ನು ಸೇರಿಸಿದರೆ ಅದು ಅತಿ ಹೆಚ್ಚು ಅನಾನುಕೂಲವೇ ಇದೆ ಹೊರತು ಅದರಿಂದ ಯಾವುದೇ ಅನುಕೂಲ ಇಲ್ಲ. ಸರ್ಕಾರ ಯಾವುದೇ ವಿಚಾರವನ್ನು, ಯಾವುದೇ ಪ್ರಸ್ತಾವನೆಯನ್ನು ಮಾಡುವಾಗ ಜನರ ಅನುಕೂಲಕ್ಕೆ ತಕ್ಕಂತೆ ಕೆಲಸ ಮಾಡುತ್ತೆ ಹೊರತು ಜನರಿಗೆ ಅದರಿಂದ ತೊಂದರೆ ಆಗುತ್ತೆ ಅನ್ನೋದನ್ನು ಆದರೆ ಅದು ಕೈ ಬಿಡ್ತದೆ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಸರ್ಕಾರ ಇದನ್ನು ಕೈ ಬಿಡುತ್ತೆ ಅನ್ನೋ ವಿಶ್ವಾಸದಲ್ಲಿ ನಾವಿದ್ದೀವಿ. ಅಕಸ್ಮಾತ್ ಏನಾದರೂ ಇದು ಸರ್ಕಾರ ಕೈ ಬಿಡದೆ ಹೋದರೆ ಯಾವುದೇ ರೀತಿಯ ಉಗ್ರ ಹೋರಾಟಕ್ಕೂ ರೈತ ಸಂಘ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.